ಎಷ್ಟ್ ತರ ಅಂತಂದ್ರೆ ಅವ್ರು ಲೆಕ್ಕಿಲ್ಲದಷ್ಟು. ಅದ್ರಾಗ ಹಿಂದ್ ಬಾಳ ಕಡಿಮೆ ಇದ್ದೀರಿ, ಬಾಳ ಅಂದ್ರ ಒಂದ್ ಏಕ್ಸಾರ, ಒಂದು ಬೋರ್ಮಾಳ, ಒಂದು ಟಿಕ್ಕಿ ಅಷ್ಟರಿ. ಈಗ ಏನು ನಕ್ಲೇಸ, ಆ ನಕ್ಲೇಸದಾಗ ನೂರ್ ತರ. ಅವು ಕೊಳ್ಳಾಗ ಸಾಕಷ್ಟು ಬಂಗಾರ, ಕೊಳ್ಳಾಗಲ್ಲ ಮತ್ತೇನಪ್ಪಾ ಅಂತಂದ್ರ ಕಿವ್ಯಾಗ ಕಿವಿ ತುಂಬಾ ಬಂಗಾರ, ಮೂಗನ್ಯಾಗ ಬಂಗಾರ, ನಂತರ ಇಲ್ಲಿ ಕೈಯಾಗ ಬಂಗಾರ, ಮತ್ತೆ ಇಲ್ಲಿ ಬಳಿ ಬೇರೆ ಇಲ್ಲಿ ಬೇರೆ ಏನೋ ಹಾಕೋತಿರ್ತಾರ. ನಾವು ಎಲ್ಲ ದೊಡ್ಡ ದೊಡ್ಡ ಸಾವುಕಾರಗಳು ಹಾಕೋತಾರ ನೋಡಿವ್ರಿ ನಾವು. ಇಲ್ಲಿ ಇಲ್ಲಿ ಏನೋ ಅಂತಾರಂದ್ರೆ ಹೇಳ್ತಾರ ಅದಕ್ಕೆ, ಹ್ಮ್ ಅವ್ರು ಹೇಳ್ತಾರ ಬಿಡಿ, ನಿಮಗೇನು ಗೊತ್ತೈತಪ್ಪ. ಈ ಇಲ್ಲಿ ಹಾಕೋತಿರ್ತಾರ, ಗೊತ್ತಾರ ಗೊತ್ತಿಲ್ಲ ನಿಮ್ಗೆ ಹೆಣ್ಮಕ್ಳೇ. ಏನು ಇಲ್ಲಿ ಹಾಕೊಳ್ಳೋದು ಏನು ಗೊತ್ತಿಲ್ಲ ನಮ್ಮ ಅವುಗಳಿಗೆ. ತೋಳ್ಗುಂಡಿಗೆ ಅಂತೀರಿ ಅದು, ತೋಳ್ಗುಂಡಿಗೆ ಏನ್ ತೆಲುಗುಂಡಿಗೆ ಇಲ್ಲಿ ಹಾಕೊಳ್ಳೋದು ತೋಳ್ಗುಂಡಿಗೆ. ಇಲ್ಲಿ ಬಂಗಾರ, ಇಲ್ಲಿ ಬಂಗಾರ, ಕೆಲವೊಬ್ಬರು ಹಂಗ ತಲೆ ಮೇಲೆ ಬಂಗಾರ, ಮುಗುಣ ಬಾಯಾಗ, ಇಲ್ಲಿ ಬಾಯಾಗಿಲ್ಲ, ಬಾಯಾಗ ಒಮ್ಮೆ ಲಾಸ್ಟ್ ಅಂತ ಬಿಡ್ರಿ ಅದು. ಅಷ್ಟು ಬಂಗಾರ ನಮ್ಮ ಅವ್ವಗಳು ಹೆಣ್ಮಕ್ಳು. ನಮ್ ಗಂಡ್ಮಕ್ಳಿಗೆ ಅಷ್ಟು ಬಂಗಾರ ಇರಂಗಿಲ್ಲ, ಒಂದೀಟ ಅಲ್ಲೇ ಇಲ್ಲೇ ಹಾಕೊಂಡ್ರೆ ಮುಗಿತಾವ. ಹಂಗ ಬಂಗಾರ ಹಾಕೊಳ್ಳೋ. ಒಬ್ಬ ಹೆಣ್ಮಗಳು ಕೊಳ ತುಂಬ ಬಂಗಾರ ಹಾಕೊಂಡು ಹೋಗುವಾಗ ಈ ತುಡುಗರು ಇರ್ತಾರ ನೋಡ್ರಿ, ಬಾಳ್ ಕೆಟ್ಟ. ಈಗ ಎಲ್ಲ ಹೊಸ ತುಡುಗರು ಬಂದಾರತ್ತ. ಈಗ ಈಗ ರಾತ್ರಿ ಬರಂಗಿಲ್ಲ ತುಡುಗರು. ಹಗಲಿ ಸೈಕಲ್ ಮೋಟರ್ನಾಗ ಹೋಗುವಾಗ ಬರ್ರಂತ ಹೋಗುವಾಗ ಕೊಳ್ಳನು ಒಮ್ಮೆ ಕಿತ್ಕೊಂಡು ಪತೇನು ಸರಗಳ್ಳರು ಅಂತ ಎಲ್ಲ ಕಡೆ ಬರ್ದಿರ್ತಾರ ನೋಡ್ರಿ. ಹುಷಾರ್ ಹುಷಾರ್ ಸರಗಳ್ಳರು ಅದಾರಂತ ಬಸ್ ಸ್ಟ್ಯಾಂಡ್ ಬರ್ದಿರ್ತಾರ ನೋಡ್ರಿ, ಸೈಕಲ್ ಮೋಟರ್ ಕಳ್ರಿ ಅಂತ ಹೇಳ್ಕೊಂಡು. ಹಿಂಗ ಹೋಗುವಾಗ ದಡಗ್ಗನ ಕೈ ಹಾಕಿ ತಕ್ಕೊಂಡು ಪತೇನು ಈ ಹೆಣ್ಮಗಳು ಕೊಳ್ಳಾಗ ಮನಗಂಡು ತುಂಬಾ ಹಾಕೊಂಡಿದ್ಲು. ಇಷ್ಟು ಕೊಳ್ಳಾಗಿದ್ದೀರಿ, ಅವ ಸೈಕಲ್ ಮೋಟರ್ ನೋಡಿದ್ದ, ಬರ್ರಂತ ಬಂದ, ಈಕೆ ಮಗ್ಗಲ ಹಾದ ಹಿಂಗ ಕೈ ಹಾಕಿ ಅಟ್ಟು ಹಿಡಿದು ಏನ್ ಹಿಂಗ ಜಗ್ಗಿದ್ದ, ಒಂದೇಟಿಗೆ ಅಟ್ಟು ಬಂದಿದ್ದು ತಗೊಂಡು ಬಾವು ಅಂತ ಹಾದ. ಆಕೆ ಏನು ಸಾಹುಕಾರ ಬಂದಿದ್ದ ನೋಡ್ರಿ, ಆಕೆ ಕೂಡ ಇನ್ನೊಬ್ಬ ಹೆಣ್ಮಗಳಿದ್ಲು. ಇವನ್ನ ತಗೊಂಡು ಹೋಗೋದು ಅಟ್ಟ ತಡ ಆಕೆ ಹೆಣ್ಮಗಳು ನೆಲಕ್ಕೆ ಬಿದ್ದು ಬಡ್ಕೊಂಡು ಉಳ್ಳಾಡಿ ಅಳ್ಳಕತ್ತಿದ್ಲಕಿ. ಎಲ್ಲ ಕಿತ್ಕೊಂಡೋಗ ಎಲ್ಲ ತಗೊಂಡೋಗ ಬಂಗಾರ ತಗೊಂಡು ಒಂದು ಸೊನ ಉಳ್ಳಾಡಿ ಅಳ್ಳಕತ್ತಿದ್ಲು. ಅಕ್ಕಿ ಹೋಗಿಲ್ರಿ ಮತ್ತವ ಈ ಹೆಣ್ಮಗಳು ಹೋದಾನ. ಈಕೆ ಅಂದ್ಲು, ಹೊಟ್ಟೆ ಕಳ್ತಿ ಹೇಳ, ಏನ್ ನಿನ್ನ ಓದಾರಗತೆ ಮಾಡಾಕತ್ತಿದಿಲ್ಲ, ಓದಾನು ನನ್ನ ಅವ, ನಾ ಅಳವಲ್ಲಿ ನೀ ಕಳ್ತಿ ಹೇಳಂತಂದಾಗ, ಇಲ್ಲ ಮತ್ತೆ ಎಲ್ಲ ತಗೊಂಡು ಹೋಗ್ಯಾಂದ್ರ ಹೆಂಗ್ ಮಾಡ್ತಿ ಇನ್ನ ಅಂತಂದಾಗ, ಒಂದ್ ಐದು ನಿಮಿಷ ತಡಿ ಬರ್ತಾನ ಹಾಳವ, ಮತ್ತ ಹೊಳ್ಳಿ ಬಂದು ನಮ್ಮದ ನಮಗೆ ಕೊಟ್ಟು ಹೊಕ್ಕಾನ. ಅದೇನ್ ಕೊಟ್ಟು ಹೊಕ್ಕಾನ ಅನ್ಲಕ್ಕಿ, ಅದೇನ್ ಕೊಟ್ಟು ಹೊಕ್ಕಾನ ಅನ್ಕೂಲೆ ನೋಡಕತ್ತಲ್ಲ. ಒಂದ್ ಐದು ನಿಮಿಷ ನಿಂತಾರ ನಿಂದ್ರೆ ಅನುಗುಣದ ಸೈಕಲ್ ಮೋಟರ್ ತಗೊಂಡು ಬಂದರಿ ಅವ. ಬರುವಂತ ಬಂದು ಆ ಹೆಣ್ಮಗಳ ತಕ್ಕ ಸೈಕಲ್ ಮೋಟರ್ ತರಿವಿ ಅಟ್ಟು ಬಂಗಾರ ಆಕಿ ಉಡ್ಯಾಗ ಹಾಕಿದ, ತುವಯವ ಅಂತ ತಿಳ್ಕೊಂಡೆ. ಉಡ್ಯಾಗ ಹಾಕಿ ಮತ್ತೆ ಹೋಗುವಾಗ ಏನ್ ಮಾಡಿದಂದ್ರೆ ಆ ಹೆಣ್ಮಗಳ ಕಪಾಳಿಗೆ ಸಡಲ್ ಅಂತ ಒಂದು ಹೊಡೆದ. ಹೊಡೆದ ಏನಂದ ಅಂತಂದ್ರೆ, ಕೊಳ್ಳಾಗ ಹಾಕೋದು ಹಾಕೋತೀರಿ, ಒರಿಜಿನಲ್ ಹಾಕೋತೀರಿ ಅಂದ.
ಅವೆಲ್ಲ ಎಂತಾವಿದ್ದು ಅಂದ್ರ ಏನಂತಾರಂದ್ರಿ, ರೋಡ್ ಗೋಲ್ಡ್ ಬೆಂಟೆಕ್ಸ್ ಏನು ಅಂತವಿದ್ದರು. ಕೊಳ್ಳಗಳೆಲ್ಲ ಡೂಪ್ಲಿಕೇಟ್ ಇದ್ದರು ಒಟ್ಟು. ಆ ಬೇರೆ ಕೊಟ್ಟ ಹಾಗ ನಿಮ್ಗೆ ಹೇಳ್ತೀನಿ, ಈಗಿನ ಸಾಹುಕಾರ ಮಂದೆಲ್ಲ ಅಂತವ ಹಾಕೊಂಡ್ ಅಡ್ಯಾಡ್ತಾರ. ಈಗಿನ ಸಾಹುಕಾರ ಮಂದಿ ಅಂತವ ಹಾಕೊಂಡ್ ಅಡ್ಯಾಡ್ತಾರ. ನೀವೇನಂತೀರ ಹತ್ರ ನೋಡೆ, ಆ ಒಟ್ಟು ಹಾಕೊಂಡಾರ, ಏನ್ ಸಿಕ್ತು, ಏನ್ ಬಂಗಾರ ತಂದಾಳ, ಅವೆಲ್ಲ ಬೆಂಟೆಕ್ಸ್ ಅವೆಲ್ಲ ಬೆಂಟೆಕ್ಸ್. ಅದೇ ಬಡ ಹೆಣ್ಮಗಳು ಒಂದ್ ನಾಲ್ಕೈದು ತಲಿ ಹಾಕೊಂಡಂತಂದ್ರ ಮಂದಿ ಏನಂತಾರ ಗೊತ್ತ ನೋಡ್ರಿ, ಒರಿಜಿನಲ್ ಹಾಕೊಂಡಿರ್ತಾಳೆ ಈಕಿ ಬಡ ಹೆಣ್ಮಗಳು. ಒರಿಜಿನಲ್ ಹಾಕೊಂಡ್ರು ಮಂದಿ ಅಂತಾರ ನೋಡಿ ಎಷ್ಟು ದಿಮಾಕ್ ಮಾಡಾಕತ್ತಾಳ ಕೊಂಡಿ ತುಂಬ ಹಾಕೊಂಡು. ನೋಡ್ರಿ, ಬಡವ್ರು ಹಾಕೊಂಡ್ರ ಡೂಪ್ಲಿಕೇಟ್ ಅಂತ, ಒರಿಜಿನಲ್ ಹಾಕೊಂಡ್ರು ಅದು ಡೂಪ್ಲಿಕೇಟ್ ಅಂತಾರ. ಸಾಹುಕಾರಗಳು ಡೂಪ್ಲಿಕೇಟ್ ಹಾಕೊಂಡ್ರು ಅದು ಕರೆ ಅಂತ, ಒರಿಜಿನಲ್ ಅಂತ ತಿಳ್ಕೊತಾರೆ. ಎಂತ ಪರಿಸ್ಥಿತಿ ನಮ್ಮ ದೇಶದೊಳಗ, ನಮ್ಮ ಮನಸ್ಸಿನ ಭಾವನೆಯೊಳಗ ಹಂತಾದ ಬಂದದ್ರಿ. ಆ ರೀತಿಯೊಳಗ ಏನಪ್ಪಾ ಅಂತಂದ್ರ ಬಂಗಾರ ಮೇಲೆ ಬಹಳ ಪ್ರೀತಿ. ಆ ತುಕಾರಾಮನ ಹೆಂಡತಿದೆಲ್ಲ ಬಂಗಾರ ತೆಗೆದ ಅದು ಎಲ್ಲ ಹೋಯ್ತು. ಕಡಿಕ ಜಗಳ ಹಚ್ಚಿರು ಮನ್ಯಾಗ. ಮತ್ತೆ ನಿಮ್ಗೆ ಹೇಳ್ತೀನಿ, ಎಲ್ಲಿ ತಕ ಪ್ರೀತಿ ವಿಶ್ವಾಸ ಇರ್ತೈತಂದ್ರ ಮನ್ಯಾಗ ರೊಕ್ಕ ಮತ್ತ ಕಾಳ ಕಡಿ ಅರಿವಿ ಖರ್ಚಿಗೆಲ್ಲ ಅನುಕೂಲ ಇತ್ತು. ಒಬ್ರನ್ನೊಬ್ರು ಪ್ರೀತಿಯಿಂದ ಮಾತಾಡ್ಸೋದು, ಪ್ರೀತಿಯಿಂದ ಬರುದು ಹೋಗುದು. ಮನ್ಯಾಗ ಅಲ್ಲ ಮಂದಿನೂ ಮತ್ರಿ ನಿಮ್ಮ ಮತ್ತೆಲ್ಲ ಅನುಕೂಲ ಇತ್ತಂದ್ರ ಬರ್ತಾರ್ರಿ, ಅನುಕೂಲ ತಪ್ಪಿತಂದ್ರ ಯಾರು ಬರಂಗಿಲ್ರಿ, ಯಾರು ಬರಂಗಿಲ್ಲ. ಮನ್ಯಾಗ ದಿವಸ ಜಗಳ ಹತ್ತು ತುಕಾರಾಮನ್ ಹೆಂಡತಿ ಬೈತಿದ್ಲು, ಹೆಂಡತಿನ ಗಂಡ ಬೈತಿದ್ದ. ದಿವಸ ಒಂದೊಂದ್ರ ಜಗಳ, ಒಂದೊಂದ್ ದಿವಸ ಅಡಿಗೆ ಮಾಡಂಗಿಲ್ಲ. ಯಾಕೆ ಅಡಿಗೆ ಮಾಡಂಗಿಲ್ಲ ಅಂದ್ರೆ ಮನ್ಯಾಗೇನೂ ಇಲ್ಲ, ಏನ್ ಇಟ್ಟದಿ ಅಂತಂದ್ರ ಅಂತ ಬೈತಿದ್ಲು. ಬೈದು ಹೆಣ್ಮಗಳು ಏನ್ ಮಾಡಿದ್ಲು ಅಂತಂದ್ರೆ, ಅದ್ರಾಗ ಒಂದ್ ಐದಾರು ಮಕ್ಕಳ್ರೆ ಕೆಟ್ಟ ಬಡತನ ಪರಿಸ್ಥಿತಿ ಬಂತು. ಐದಾರು ಮಕ್ಕಳು, ಅವಕ್ಕೆ ಹಾಕಾಕೇನು ಇದ್ದಿದ್ದಿಲ್ಲ. ಒಂದಿನ ಎರಡು ದಿನ ಹಿಂಗ ಆದಂಗ ಆದಂಗ ಆ ತುಕಾರಾಮಗ ಅದ್ರ ಚಿಂತೆನೇ ಇಲ್ಲ. ಆ ಮನೆ ಬಿಟ್ಟು ಮುಂಜಾನೆ ಎದ್ದುಕೊಂಡು ಕೊಳ್ಳಗ ತಾಳ ಹಾಕೊಂಡು ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅನ್ಕೊಂತ ಹೋದ ಅಂತಂದ್ರೆ ಹೊತ್ತು ಮನಿಗೆ ಮನಿಗೆ ಬಂದ್ರ ಬಂದ, ಇಲ್ಲ ಅಂದ್ರೆ ಇಲ್ಲ. ಅದನ್ನು ನೋಡಿ ಹೆಣ್ಮಗಳು ಜಗಳಾಡ್ತಿದ್ಲಲ್ಲ, ಏನ್ ಮಾಡಿದ್ಲು ಅಂತಂದ್ರೆ, ಇವನು ಕೂಡ ಇನ್ನು ಹಾದ್ರ ದೂರ ಆಗುತ್ತದ, ನನ್ನ ಮಕ್ಕಳು ಉಪವಾಸ ಆಗುತ್ತವ, ಬ್ಯಾಡ ಅಂತ ತಿಳ್ಕೊಂಡು ಒಂದು ದಿನ ತವ್ರ ಮನಿಗ ಅಂದ್ರು. ಆಕೆ ತವ್ರ ಮನಿ ಪುಣಾ. ಪುಣಾದಾಗ ಅವರಪ್ಪ ಬಾಳ ದೊಡ್ಡ ಸಾಹುಕಾರ ಇದ್ದ. ಪುಣಾದಾಗ ಜೀಜಾನ ಅಪ್ಪ ಬಾಳ ದೊಡ್ಡ ಸಾಹುಕಾರ. ಅವೇನ್ ಮಾಡಿದ ಅಂತಂದ್ರೆ, ಹೊರಾಗ ಪುಣಾದಾಗ ಇದ್ದಲ್ಲ ಆ ಹೆಣ್ಮಗಳು ಜೀಜಾಬಾಯಿ ಪುಣಾಕ ಬಂದ ಅಪ್ಪನ ತಕ್ಕ ಅವನ ತಕ್ಕ ಬರ್ತಾಳ, ಯಪ್ಪ ನನಗಟ ಏನಾರ ಕೊಡೋ ತಂದೆ, ನಮ್ಮ ಮನ್ಯಾಗ ಏನೂ ಇಲ್ಲ, ನನ್ನ ಗಂಡ ಎಲ್ಲ ಖಾಲಿ ಮಾಡಿಬಿಟ್ಟಾನು. ಕುಡಿದು ಖಾಲಿ ಮಾಡಿಲ್ಲ, ಇಸ್ಪೇಟಾಡಿ ಖಾಲಿ ಮಾಡಿಲ್ಲ, ಅಲ್ಲಿದ ಕೆಲಸ ಸುಮಾರು ಕೆಲಸ ಮಾಡಿ ಖಾಲಿ ಮಾಡಿಲ್ಲ. ಮತ್ತೆ ಹೆಂಗೆ ಖಾಲಿ ಮಾಡ್ಯಾನಂದ್ರ ದೀನರಿಗೆ, ದಲಿತರಿಗೆ, ಬಡವರಿಗೆ, ಕೆಳವರ್ಗದವರಿಗೆ, ಇಲ್ಲದವರಿಗೆ, ಇದ್ದವರಿಗೆ, ದೇವರಂತ ಯಾರು ಬಂದ್ರೆ ಎಲ್ಲರಿಗೂ ಕೊಟ್ಟು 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 ಖಾಲಿಯಾಗಿ ನಾವು ಏಟು ಮುತ್ತದು ಇಟ್ಟೋದಿಯಪ್ಪ. ನಮ್ಮ ಮನ್ಯಾಗ ಕಟ್ನ ಕಡದನಂದ್ರ ಕಾಳಿಲ್ಲ, ಮಕ್ಕಳಿಗೆ ಹಾಕೋತನಂದ್ರ ಅರಿವಿಲ್ಲ, ಇದ್ರ ಬಗ್ಗೆಲ್ಲ ಅವನಿಗೇನು ಚಿಂತೆನೂ ಇಲ್ಲ. ಏನಾರ ತಗೊಂಡು ಬಾ ಅಂದ್ರೆ ಎಲ್ಲಿ ಬರ್ತಾರೆ ಅಂತ ಜಗಳ ಮಾಡ್ತಾನ. ಮತ್ತೆ ಮಕ್ಕಳಿಗೆ ನಾ ಹಂಗಂದ್ರೆ ನಡೆಯಂಗಿಲ್ಲ, ಆ ಅವ ಅಂದ್ರೆ ನಡೀತದ, ಮಕ್ಕಳು ಅಪ್ಪನತ್ತೆ ಕೊಡಂಗಿಲ್ಲ. ಎಲ್ಲಿ ಬರ್ತಾವಂದ್ರೆ ಅವು ಮುತ್ತಕ್ ಬರ್ತಾವ. ನನ್ನ ಬಂದು ತೆಕ್ಕ ಅದ ಯವ್ವಾ ಹಸು ಆಗ್ಯದ, ಯಪ್ಪ ಹಸು ಆಗ್ಯದ ಅನ್ನಕತ್ತಾವ, ಮನ್ಯಾಗ ಏನೂ ಇಲ್ಲ ಯಪ್ಪ, ನನಗ ಏನಾರ ಸಹಾಯ ಮಾಡಂತ ತವ್ರ ಮನೆಗೆ ಆದ ಕೂಡಲೇ ಅವ್ರ ಅಪ್ಪ ಅಂದ, ತಂಗಿ ಹಳ್ಳಾಳಿ ಹಳ್ಳಾಳಿ ಎಟ್ಟು ಕೊಡ್ಬೇಕಯ್ಯವ ನಿನಗ, ನಾ ಎಷ್ಟು ಕೊಡ್ಬೇಕಾಗಿ ತಟ್ಟೆಲ್ಲ ನಿನಗ ಕೊಟ್ಟಿನಿ ನಾನು, ಇನ್ನೇನು ಉಳಿದದ ಕೊಡಾಕ? ನಿಮ್ಮ ಜೊತೆಗೆ ಹೆಣ್ಣು ಮಕ್ಕಳಿದ್ರಲ್ಲ, ಅವ್ರಿಗೂ ಲಗ್ನ ಮಾಡಿ ಕೊಟ್ಟೆ, ಅವ್ರಿಗೆ ಎಷ್ಟು ಕೊಡ್ಬೇಕು ಅವ್ರಿಗೂ ಕೊಟ್ಟೀನಿ, ನಿನಗೆ ಎಷ್ಟು ಕೊಡಬೇಕು ನಿನಗೂ ಕೊಟ್ಟೀನಿ. ಯಪ್ಪ, ನಿಮ್ ಮನೆಗೆ ಹೆಣ್ಣು ಮಕ್ಕಳು ಬಂದ್ರು ಅಂತಂದ್ರೆ ಅವ್ರಿಗೆ ಇಲ್ಲ ಅನ್ಬ್ಯಾಡ್ರಿ. ಹೆಣ್ಣು ಮಕ್ಕಳಂದ್ರೆ ಮನಿ ದೇವರಿದ್ದಂಗ, ಅವ್ರು ಮನಿ ದೇವರಿದ್ದಂಗ. ಹೆಣ್ಣು ಮಗಳು ನಿಮ್ ಮನ್ಯಾಗ ಬಂದು ಕಣ್ಣೀರು ಹಾಕಿ ಹೋಗ್ಬಾರ್ದು. ಅವ್ರು ಏನ್ ಕೇಳ್ತಾರಲ್ಲ ತೊಡೆಯಿಂದ ತೊಡೆ ಕೊಟ್ಟು ಅವ್ರನ್ನ ಸಂತೃಪ್ತಿ ಮಾಡಿ ಕಳಿಸ್ಬೇಕು. ಮತ್ತೆ ನೀವು ಹಳ್ಳಾಳಿ ಬಂದು ಮನ್ಯಾಗ ಅಳ್ಕೊತ ಕುಂಡಿರ್ಬಾರ್ದು ಹೆಣ್ಣು ಮಕ್ಕಳು. ಮತ್ತ ಅವ್ರು ಕೊಡ್ತಾರಂತ ತಿಳ್ಕೊಂಡು ನೀವು ಹಳ್ಳಾಳಿ ಬಂದು ಮನ್ಯಾಗ ಅಳ್ಕೊತ ಕೂತಾರ, ಅದೆಂಗ ಆಗ್ತದ ರೀ? ಹಂಗ ಅದ್ರಾಗ ನೀವು ಏನ್ ತವ್ರ ಮನೆಗೆ ಬಂದಿರ್ತಿರ್ಲ, ತವ್ರ ಮನೆಗೆ ಬಂದಿರ್ತಿರ್ಲ ಜಾತ್ರೆಗೆ ಅದಕ್ಕ ಇದಕ್ಕ ಬಂದಾಗ ನೀವು ನಿಮ್ಮ ತವ್ರ ಮನ್ಯಾಗ ಅಳಬಾರ್ದಿವ. ಯಾಕಂದ್ರ ಹೆಣ್ಣು ಮಗಳ ಮನ್ಯಾಗ ಕಣ್ಣೀರ್ ಹಾಕಿದ್ಲಂದ್ರ ಆ ಮನೆ ಎಂದೂ ಉದ್ಧಾರ ಆಗಂಗಿಲ್ಲ, ಆ ಮನೆ ಎಂದೂ ಉದ್ಧಾರ ಆಗಂಗಿಲ್ಲ. ನೀವೇನಂತಂದ್ರೆ ನಿಮ್ ಮನ್ಯಾಗ ನಿಮ್ಮ ಅಣ್ಣನ ಹೆಂಡತಿ ಏನ ಅಂದ್ರು, ನಿಮ್ಮ ಅಣ್ಣನ ಹೆಂಡತಿ ಏನ್ ಬೇಕಾದ ಅಂದ್ರು, ಏನು ಕೊಡ್ಲಿಲ್ಲ ಅಂದ್ರು, ನೀವೇನ್ ಮಾಡ್ಬೇಕಂತಂದ್ರೆ ನಮ್ಮ ಅಣ್ಣನ ಮನೆ ಉದ್ಧಾರ ಆಗಲಿ, ನಮ್ಮ ಅಪ್ಪನ ಮನೆ ಉದ್ಧಾರ ಆಗಲಿ, ನಮ್ಮ ಅಪ್ಪನ ಚಲೋ ಆಗಲಿ, ನಮ್ಮ ತಮ್ಮನ ಚಲೋ ಆಗಲಿ ಅಂತ ತಿಳ್ಕೊಂಡು ಚಲೋ ಆಶೀರ್ವಾದ ಮಾಡಿ ಹೋಗ್ಬೇಕು. ನಿನಗೇನ್ ಕೊಡ್ಲಿಲ್ಲ ಅಂದ್ರು ಅವ್ರಿಗೆ ಚಲೋ ಆಶೀರ್ವಾದ ಮಾಡಿ ಹೋಗ್ಬೇಕು, ಹಂಗ ಇರಬೇಕು. ಒಬ್ಬ ತಂಗಿ ಮನೆಗೆ ಬಂದಿದ್ದಂತ ಬಂದೇನಪ್ಪಾ ಅಂತಂದ್ರೆ ಜ್ವಾಳ ಇಲ್ಲ ಎನ್ನ, ನನ್ನ ಮನೆಗೆಲ್ಲ ಮಕ್ಕಳು ಉಪವಾಸ ಅದಾವ, ಒಂದ್ ದಿವಸ ಜ್ವಾಳ ಕೊಡು, ನೀ ರಗಡು ಜ್ವಾಳ ಬೆಳೆದದಿ ಅಂತ ಕೇಳಿದ ಕೂಡಲೇ ಅವೆಲ್ಲ ಒಂದು ಹತ್ತು ಹಗಿ ಹುಗಿದಿದ್ರು ಜ್ವಾಳ, ಹತ್ತು ಹಗಿ ಒಳಗೆ ಒಂದು ಹಗಿ ಒಳಗೆ ನೂರು ಚೀಲ ಜ್ವಾಳ ಅಟ್ಟೆಲ್ಲ ಹಾಕಿದ್ದ. ಆದ್ರ ತಂಗಿ ಬಂದ ನನ್ನ ಮನ್ಯಾಗ ಜ್ವಾಳ ಇಲ್ಲ ಎನ್ನ, ಒಂದ್ ದಿವಸ ಜ್ವಾಳ ಕೊಡಂತಂದಾಗ ಎಲ್ಲ ಹಗಿ ಖಾಲಿನ ಆಗ್ಯಾವ ತಂಗಿ, ಅರ್ಧ ಆಗ್ಯಾವ ಈಗ ನಮ್ಮ ಮನ್ಯಾಗ ಮನಗಂಡ ಬಂದದ, ಎಲ್ಲಿ ಸಾಗ್ತದ, ಜ್ವಾಳ ಇಲ್ಲವ ಅಂದ. ಆಕೆ ಅಂದ್ಲು, ಎನ್ನ ಜ್ವಾಳ ಇಲ್ಲ ಆಯ್ತಂತ ಪಾಪ ಗಂಡನ ಮನೆಗೆ ಹೋದ್ಲು. ಗಂಡನ ಮನೆಗೆ ಹೋದ ಕೂಡಲೇ ಇವ ಹತ್ತು ಹಗಿ ಇದ್ದು ನೋಡ್ರಿ, ಒಂದೊಂದು ಹಗಿ ಒಂದೊಂದು ನೀರ್ ಮೂರ್ ಚೀಲ, ಒಂದು ಕಾಳು ತೆಗೆದಿದ್ದಿಲ್ಲ. ನೋಡ್ಬೇಕಂತ ತಿಳ್ಕೊಂಡೆ ಜ್ವಾಳ ಕೊಳೆ ಮಾಡ್ಕೊಳ್ಳಿ ಹಗಾರ್ಕ ಒಂದು ತೆಗೆದು ನೋಡಿದ, ತಳದಾಗ ಬರೀ ನಾಲ್ಕ ಚೀಲ ಇದ್ದಿರಿ, ತಳದಾಗ ಬರೀ ನಾಲ್ಕ ಚೀಲ. ಹಿಂಗ ಎಲ್ಲ ಹಗಿ ತಗೊಂಡು ನೋಡಿದ, ಎಲ್ಲ ಹಗಿ ಖಾಲಿನ. ಅವ ಅಂದ, ಒಂದ್ ಕಾಳು ತಕೊಂಡಿಲ್ಲ, ಹಿಂಗಂಗ ಖಾಲಿ ಆಗ ಅಂತ ತಿಳ್ಕೊಂಡು ಮತ್ತ ಅವತರನ್ನ ಮುಚ್ಚಿ ಸೀದಾ ಎಲ್ಲಿ ಹೋದಂದ್ರೆ ತಂಗಿ ಮನಿಗೆ ಹೋದ. ತಂಗಿ ಮನಿಗೆ ಹೋಗಿ ತಂಗಿನ ಕರ್ಕೊಂಡು ಬಂದು, ಯವ್ವ ಮೊನ್ನೆ ಜ್ವಾಳ ಇಲ್ಲ ನಿನಗೆ ಕೊಡ್ತೀನಿ ಬಾಯವ್ವ ಅಂತ ಕರ್ಕೊಂಡು ಬಂದು ಮೊದಲು ಪ್ಯಾಟೆ ಹೋಗಿ ಆಕಿ ಒಂದ್ ಚಲೋ ಸೀರೆ ತಂದು ಸೀರೆ ಉಡಿಸಿ ಆಕಿ ಹೋಳಿಗೆ ಮಾಡಿ ಉಡಿಸಿ ಉಡಿ ತುಂಬಿ ಮುತ್ತೈದರಿಗೆ ಮಾಡಿದಂಗ ಮಾಡಿ, ಯವ್ವ ಹಗಿ ತೆಗಿಬೇಡ ಇವತ್ತ ಪೂಜೆ ಮಾಡ್ತಾಯಿ ಅಂತ ತಿಳ್ಕೊಂಡೆ ನಿನಗೆ ಜ್ವಾಳ ಕೊಡ್ತೀನಿ ಅಂತ ಹೇಳಿ ತಂಗಿ ಕೈಲೆ ಪೂಜಾ ಮಾಡಿಸಿ ಹಗಿ ತೆಗೆದ್ರೆ ಹೆಂಗಿದ್ದಂಗ ತುಂಬಿದ್ದ ಇತ್ತಂತ, ಹೆಂಗಿದ್ದಂಗ ತುಂಬಿದ್ದ ಇತ್ತಂತೆ. ಆಗ ನೋಡಿದ, ಯವ್ವ ಒಂದ್ ಹಗೆ ನಿನಗ ನೋಡಂದಂತ ತಂಗಿ, ಒಂದ್ ಹಗೆ ಏನದಲ್ಲ ನೂರ್ ಚೀಲ ನಿನಗ ಅಂತ ಕೊಟ್ಟಂತ. ಹಂಗೇನಪ್ಪಾ ಅಂತಂದ್ರ ಮನೆಯೊಳಗೆ ಸಂತೃಪ್ತಿಯಿಂದ ಹೋಗ್ಬೇಕು. ಅವರಪ್ಪ ಅಂತಾನ, ತಂಗಿ ಎಲ್ಲ ಕೊಡುದು ಕೊಡ್ತಾನಿ, ಏನ್ ಕೊಡ್ಲಿ ನಿನಗಂತಂದಾಗ, ಒಟ್ಟು ಏನಾರ ಕೊಡಪ್ಪ ನನಗಂತಂದಾಗ ಅವರಪ್ಪ ಏನ್ ಮಾಡಿದ ಅಂತಂದ್ರೆ, ಏನಿಲ್ಲ ತಂಗಿ ಕೊಡಾಕ, ಇದೊಂದು ಎಣ್ಣೆ ಅದ, ಈ ಎಣ್ಣೆ ತಗೊಂಡು ಹೋಗು, ಇದನ್ನ ಜಾಕಿ ಮಾಡು, ಇದರಿಂದ ನಿನ್ನ ಬದುಕನ್ನ ನಡ್ಸಂತ ತಿಳ್ಕೊಂಡ ತುಕಾರಾಮನ ಮಾವ ಏನ್ ಕೊಟ್ಟಂತಂದ್ರ ಒಂದು ಎಮ್ಮೆ ಕೊಟ್ಟಾನ. ಅದನ್ನು ಹೊಡ್ಕೊಂಡು ಮನೆಗೆ ಬರಾಕತ್ತಾಳ. ಮತ್ತ ನಾಳೆ ಏನ್ ಮಾಡ್ತಾಳ ಅನ್ನೋದನ್ನ ನೋಡೋಣ ಅಂತೇಳಿ ವಾಗ್ರೂಪ ಸೇವೆಗೆ ವಿರಾಮ ಮಾಡೋಣ. ಸಾಂಬ ಜಯ ನಮಃ ಪಾರ್ವತೇ ಪತೆ ಹರ ಹರ.